ಬಾರಿಸು ಕನ್ನಡ ಡಿಂಡಿಮವ.
ಹಿಂದಿ ಭಾಷೆ ರಾಷ್ಟ್ರೀಯ ಭಾಷೆ ಅಲ್ಲ, ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಬ್ಯಾಂಕುಗಳಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ಹಾಗೂ ಕನ್ನಡ ಬಳಕೆ ಕಡ್ಡಾಯವಾಗಬೇಕು ಎಂಬುದಾಗಿ ಕನ್ನಡ ಜನಶಕ್ತಿ ಕೇಂದ್ರ ಅಧ್ಯಕ್ಷ ಸಿಕೆರಾಮೇಗೌಡ ಸಿಂಹಘರ್ಜನೆ ಮಾಡಿದರು.
ಇಡೀ ದೇಶದಲ್ಲಿ ಮೂರು ಅಥವಾ ನಾಲ್ಕು ರಾಜ್ಯಗಳಲ್ಲಿ ಮಾತನಾಡುವ ಭಾಷೆ ಹಿಂದಿ. ಉಳಿದ ಇಪ್ಪತ್ತೇಳು ಇಪ್ಪತ್ತಾರು ಜಿಲ್ಲೆ ರಾಜ್ಯಗಳಲ್ಲಿ ಆಯಾ ಭಾಷೆಗಳು, ತಮಿಳುನಾಡು ತಮಿಳು, ಆಂಧ್ರ ಆಂಧ್ರ, ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡ, ಪಶ್ಚಿಮ ಬಂಗಾಳ ಬಂಗಾಳಿ, ಎಲ್ಲವೂ ಪ್ರಾದೇಶಿಕ ಭಾಷೆ ಇರುತ್ತೆ.
ಅವರು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಹಿರಿಯ ಕನ್ನಡಪರ ಹೋರಾಟಗಾರ ಸಾರಾ ಗೋವಿಂದ್ ಮತ್ತು ಹಿರಿಯ ಮುಖಂಡರೊಂದಿಗರ ಬೆಂಗಳೂರಿನ ಹಲವು ಬ್ಯಾಂಕುಗಳಿಗೆ ಭೇಟಿ ನೀಡಿ ಬ್ಯಾಂಕು ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದರು.
ಹಿಂದಿ ಮಾತಂದ್ರೆ ಮೂರು ಅಥವಾ ನಾಲ್ಕು. ಎಲ್ಲೂ ಕೂಡ ಹಿಂದಿಯನ್ನ ರಾಷ್ಟ್ರ ಭಾಷೆ ಮಾಡಿಲ್ಲ ಮೇಡಮ್. ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಲ್ಲ. ನಮಗೆ ದ್ವಿಭಾಷಾ ನೀತಿ. ತಮಿಳುನಾಡಲ್ಲಿ ಯಾವ ನೀತಿ ಅನುಸರಿಸ್ತಾರೆ? ನಿಮ್ಮದೇ ಕೆನರಾ ಬ್ಯಾಂಕು. ನೀವು ಹೇಳಿ ಸರ್, ನಿಮ್ಮ ತಮಿಳುನಾಡಿನಲ್ಲಿ ನಿಮ್ಮ ಬ್ಯಾಂಕು ಯಾವ ನೀತಿ ಅನುಸರಿಸ್ತೀರಾ? ದ್ವಿಭಾಷಣ ದ್ವಿಭಾಷಣ ಅಲ್ಲಿ ತಮಿಳು ಹಾಕ್ತಿರಲ್ವಾ, ಇಲ್ಲೇ ಕನ್ನಡ ಹಾಕಲ್ಲ.
ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆಯಾಗಿದೆ. ಹಾಗಾಗಿ ಕರ್ನಾಟಕದಲ್ಲಿ ಬ್ಯಾಂಕುಗಳಲ್ಲಿ ವ್ಯವಹಾರಿಕ ಹಾಗೂ ಆಡಳಿತ ಭಾಷೆ ಕನ್ನಡವೇ ಆಗಿರಬೇಕು. ಇದು ಕಡ್ಡಾಯವಾಗಿದೆ. ಕರ್ನಾಟಕದಲ್ಲಿ ತ್ರಿಭಾಷಾ ನೀತಿ ಜಾರಿಯಲ್ಲಿದೆ. ಆದರೆ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು. ಇದು ಕನ್ನಡದ ಅಸ್ಮಿತೆಯಾಗಿದೆ. ಇಲ್ಲಿ ಕನ್ನಡದ ಅನ್ನ, ಕನ್ನಡದ ಗಾಳಿ, ಕನ್ನಡದ ನೀರು ಕುಡಿದು ಕನ್ನಡವನ್ನು ಮಾತನಾಡುವುದನ್ನು ಕಲಿಯಬೇಕು ಹಾಗೂ ಕನ್ನಡವನ್ನು ಕಲಿಸಬೇಕು ಎಂಬುದಾಗಿ ಕನ್ನಡ ಜನಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸಿಕೆರಾಮೇಗೌಡ ಬ್ಯಾಂಕುಗಳ ಅಧಿಕಾರಿಗಳಿಗೆ ಎಚ್ಚರಿಕೆ ಮತ್ತು ಮನವರಿಕೆ ಮಾಡಿಕೊಟ್ಟರು.
ನಾವು ಕೇಳೋದು ಇದು ಕನ್ನಡಿಗರು ಕಟ್ಟಿರ್ತಕ್ಕಂಥದ್ದು, ಕನ್ನಡದ ನೆಲದಲ್ಲಿ ಕಟ್ಟಿರ್ತಕ್ಕಂಥದ್ದು ಕನ್ನಡಿಗರ ಬ್ಯಾಂಕು. ಆದ್ದರಿಂದ ನಮ್ಮ ನಾಯಕರೆಲ್ಲ ಮಾತಾಡುವಾಗೆ ಮಾತಾಡುವಾಗೆ ನಾವು ಒತ್ತಾಯಪೂರ್ವಕವಾಗಿ ನಿಮ್ಮಲ್ಲಿ ಕನ್ನಡಾಭಿಮಾನ ಮೂಡಿಸೋಂಗಿಲ್ಲ, ನಿಮ್ಮ ಹೃದಯದಲ್ಲಿ ಬರಬೇಕು.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಸರ್, ನೀವು ಕನ್ನಡಿಗರ ಮಾತೃಭಾಷೆ ಅದು ಸರ್? ನಾನು ಸುಳ್ಳು ಜನರ ಕೇಳ್ತಾ ಇದ್ದೀನಿ.
ನಾನು ತೆಲುಗು.
ಓಕೆ, ಒಪ್ಕೊಳ್ಳೋಣ. ನೀವು ಕರ್ನಾಟಕಕ್ಕೆ ಬಂದಿದ್ದೀರ ಸರ್. ನಾನು ಆಂಧ್ರಕ್ಕೆ ಹೋದರೆ ಕನ್ನಡ ತೆಲುಗು ಕಲಿತೀನಿ ಸರ್, ತೆಲುಗಲ್ಲಿ ಮಾತನಾಡ್ತೀನಿ. ವ್ಯವಹಾರ ನನ್ನ ಮಕ್ಕಳು ತೆಲುಗು ಕಲಿಸ್ತೀನಿ. ನೀವು ಹ್ಞೂ ಕನ್ನಡದಲ್ಲಿ ಮಾತಾಡ್ತೀನಿ.
ನೀವು ಮಾತಾಡಿದ್ದು ಖುಷಿ ಆಯಿತು. ಕನ್ನಡದಲ್ಲಿ ಮಾತಾಡಿದ್ದು ನೀವು ಖುಷಿ ಆಯಿತು.
ನಿಮ್ಮ ಮಕ್ಳಿಗೆ ಒಂದು ಭಾಷೆ ಕಲಿಸಿ,
ಹೆಡ್ ಆಫೀಸ್ ಇಲ್ಲೇ ಇದೆ ಅಲ್ಲ, ನಮ್ಮದು ಕಲಿಬೇಕಲ್ಲ.
ಸಂತೋಷ. ನೀವು ನೋಡಿ ಸರ್, ಭಾರತೀಯ ಪ್ರಜೆಯಾಗಿ ಯಾವ ರಾಜ್ಯದಲ್ಲಿ ಬೇಕಾದ್ರೂ ವಾಸ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ದುಡಿಬೋದು. ಆದರೆ ಸ್ಥಳೀಯ ಭಾಷೆಗೆ ಆದ್ಯತೆ ಕೊಡಬೇಕು. ದಯವಿಟ್ಟು ಅದಕ್ಕೆ ಆದ್ಯತೆ ಕೊಡಿ.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.